ಸ್ನೇಹಿತರೆ ನಮಸ್ಕಾರ. ರವೀಂದ್ರನಾಥ ಟ್ಯಾಗೋರ್ ಅವರ ಪ್ರಸಿದ್ಧವಾಗಿರ್ತಕ್ಕಂಥ ಕತೆ ಗಿಳಿಯ ಕತೆ. ಈ ಕಥೆಯನ್ನು ಇಟ್ಕೊಂಡು ನಮ್ಮ ಈಗಿನ ಒಂದು ಶಿಕ್ಷಣ ವ್ಯವಸ್ಥೆಗೆ ಒಂದು ಕನ್ನಡಿ ಹಿಡಿತಕ್ಕಂಥ ಪ್ರಯತ್ನವನ್ನು ನಾವು ಮಾಡಬಹುದು. ಈ ಒಂದು ಕಥೆಯನ್ನು ತಾವು ಸ್ಲೈಡ್ ಮೇಲೆ ಬರ್ತಾ ಇದೆ, ತಾವು ಅದನ್ನು ಓದ್ಕೊಳ್ಳಿ. ಈ ಕಥೆಯನ್ನು ನಾನು ಮೊನ್ನೆ ಇತ್ತೀಚೆಗೆ ರಾಮಕೃಷ್ಣಾಶ್ರಮ ಬೆಳಗಾಂನಲ್ಲಿ ನಡೆದಂತಹ ಒಂದು ಶಿಕ್ಷಕರ ತರಬೇತಿಯಲ್ಲಿ ಕಸ್ ಕಥೆಯನ್ನು ಪ್ರಸ್ತುತಪಡಿಸಿ ಶಿಕ್ಷಕರ ಜೊತೆಗೆ ಅವ್ರು ಚರ್ಚೆಯನ್ನು ಮಾಡಿ ಅವರೆಲ್ಲರ ಒಂದು ಅಭಿಪ್ರಾಯಗಳನ್ನು, ಚಿಂತನೆಗಳನ್ನು ತಗೊಂಡು ನಾನು ಆ ಚಿಂತನೆಗಳನ್ನು ಕಟ್ಟಿಕೊಂಡು ನನ್ನ ಒಂದು ವಿಚಾರಗಳನ್ನು ಹಂಚಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದೆ. ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಣಾಮ ಬೀರ್ತದು. ತಾವು ಸಹ ಇದನ್ನು ಈ ಒಂದು ಕಥೆಯನ್ನು ದಯಮಾಡಿ ಓದಿ ನಂತರ ಇದರ ಆಧಾರದ ಮೇಲೆ ನಾನು ಚರ್ಚೆ ಮಾಡಿರೋಂತಹ ಒಂದು ಅಂಶಗಳೇನಿದೆ ಆ ಅಂಶಗಳನ್ನು ನಾನು ಪ್ರಸ್ತುತಿ ಮಾಡಿರುವಂಥದ್ದು ಸಾರಾಂಶಯುಕ್ತವಾಗಿ ಅದನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಇದು ಇಲ್ಲಿ ಯಾರೇ ಒಂದು ವಿರುದ್ಧವಾಗಲ್ಲ, ಶಿಕ್ಷಣ ವ್ಯವಸ್ಥೆಯನ್ನು ನಾವು ಇನ್ನಷ್ಟು ಪುನರ್ನಿರ್ಮಿಸಬೇಕು ಅಂತಹ ಹಿನ್ನೆಲೆಯಲ್ಲಿ ಅದನ್ನು ನಾವು ಬಹಳಷ್ಟು ಚಿಕಿತ್ಸಾತ್ಮಕ ದೃಷ್ಟಿಯಿಂದ, ಬಹಳಷ್ಟು ಒಂದು ವಿಮರ್ಶಾತ್ಮಕ ದೃಷ್ಟಿಯಿಂದ ನೋಡಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಮಾತ್ರ ನಮ್ಮ ಗಿಳಿಗಳು ಅಂದರೆ ನಮ್ಮ ವಿದ್ಯಾರ್ಥಿಗಳು, ಮಕ್ಕಳು, ನಮ್ಮ ಒಂದು ಆ ಮಕ್ಕಳನ್ನು ಮಕ್ಕಳಿಂದ ಅರ್ಥ ಮಾಡ್ಕೊಂಡು ಸರಿಯಾದ ರೀತಿಯಾಗಿರ್ತಕ್ಕಂಥ ಶಿಕ್ಷಣವನ್ನು ನಾವು ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಭಾವಿಸಿದ್ದೇನೆ. ಈ ಹಿನ್ನೆಲೆಯಲ್ಲಿ ಗಿಳಿಯ ಕತೆ ತುಂಬ ಪ್ರಸ್ತುತ ಆಗುತ್ತೆ. ಆದ್ದರಿಂದ ಈ ಒಂದು ಕಥೆಯನ್ನು ಓದಿ ತಾವು ದಯಮಾಡಿ ನಂತರ ನನ್ನ ಈ ಒಂದು ವಿಚಾರಗಳನ್ನು ನೀವು ಕೆ ಆಲಿಸಬೇಕು ಅಂತ ವಿನಂತಿಸ್ತೇನೆ. Thank you.
ತುಂಬ ಚೆನ್ನಾಗಿ ಆಲೋಚನೆ ಮಾಡಿದ್ರಿ. ಇಲ್ಲಿ ನೀವು ನಾವು ವ್ಯವಸ್ಥೆ ಅಂತ ನೋಡಿದಾಗ ಇಡೀ ವ್ಯವಸ್ಥೆ ಕಥೆಯಲ್ಲಿರೋಂಥ ವ್ಯವಸ್ಥೆ ಥರನೇ ತುಂಬ ಬ್ಯುಸಿ ಇದೆ ವ್ಯವಸ್ಥೆ ಅಲ್ವಾ? ಕಥೆಯಲ್ಲಿ ಬರೋಂಥ ಏನು ಪಾಲಿಸಿ ಫಂಡ್ ಫಂಡಿಂಗ್, ಸ ರಾಜ ಎಲ್ಲದಕ್ಕೂ ಹಣ ಹಣಕಾಸು ಕೊಡ್ಲಿಕ್ಕೆ ಶುರು ಮಾಡ್ದ, ಪಾಲಿಸಿ ಮಾಡ್ಲಿಕ್ಕೆ ಶುರು ಮಾಡ್ದ. ಗಿಳಿಗೆ ಕೊರತೆ ಇಲ್ಲ, ಫಂಡಿಗೆ ಕೊರತೆ ಇಲ್ಲ. ಎಲ್ಲರೂ ಮಧ್ಯ ಮಧ್ಯ ಎಲ್ಲ ಜೇಬು ತುಂಬ್ಕೊಂಡು ಹೋದರು, ಯಾರು ಎಲ್ಲರೂ ಕೆಲಸ ಮಾಡಿದ್ದಾರೆ ಇಲ್ಲಿ, ಯಾರು ಸುಮ್ಮನೆ ಜೇಬು ತುಂಬ್ಕೊಂಡು ತುಂಬ್ಕೊಂಡು ಹೋಗಿಲ್ಲ ಇಲ್ಲಿ ಅಲ್ವಾ? ಎಲ್ಲರೂ ಕೆಲಸ ಮಾಡಿದ್ದಾರೆ. All decisions are have been taken, all funds have been utilised, there is no dearth of funds. ಹಣಕ್ಕೆ ಕೊರತೆ ಇಲ್ಲ ಗಿಳಿ ಕಥೆಯಲ್ಲಿ. ನಮ್ಮ ಈ ಕಡೆ ಬಂದ್ರೂ ನಮಗೂ ಹಣಕ್ಕೆ ಕೊರತೆ ಇಲ್ಲ. ಆದರೆ ಇಲ್ಲೂ ಸಹ ಪಾಲಿಸಿ ಮೇಕರ್ಸ್ ಇದ್ದಾರೆ, ಇಲ್ಲೂ ಸಹ ಹಣ ಖರ್ಚಾಗ್ತಾ ಇದೆ, ಇಲ್ಲೂ ಸಹ ಎಲ್ಲವೂ ಕತೆ ಥರನೇ ಆಗ್ತಾಯಿದೆ. But the thing is the objective, ಕಥೆಯಲ್ಲೂ ಸಹ ಆಬ್ಜೆಕ್ಟಿವ್ ಆಗಲಿಲ್ಲ, ಇಲ್ಲಿ ನಮ್ಮಲ್ಲಿ ಆಬ್ಜೆಕ್ಟಿವ್ ಆಗ್ತಾ ಇದೆ, ಆಗ್ ಆಗ್ತಿಲ್ಲ ಅಂತ ನಾವು ಬ್ಲೈಂಡಾಗಿ ಸ್ಟೇಟ್ಮೆಂಟ್ ಕೊಡೋಕ್ಕಾಗ್ತಿಲ್ಲ. ಆದರೆ ಎಷ್ಟಾಗಬೇಕು, ಏನಾಗಬೇಕಿತ್ತು, ಏನು ನಮ್ಮ ಶಿಕ್ಷಣ ವ್ಯವಸ್ಥೆ ಮಕ್ಕಳ ಪರವಾಗಿ ಹೇಗೆ ರೂಪುಗೊಳ್ಳಬೇಕಾಗಿತ್ತು, ಮಕ್ಕಳ ನಿಲುವುಗಳನ್ನು, ಮಕ್ಕಳ ನಾವೇನು ನೀವೆಲ್ಲ ಮೊದಲನೇ ತರಗತಿ ಒಳಗಡೆದ್ದೇನು ಚರ್ಚೆ ಮಾಡಿದ್ರಿ, ಆ ಥರದ ಒಂದು ವ್ಯವಸ್ಥೆಯನ್ನು ನಾವು ನಿರ್ಮಾಣ ಮಾಡಲಿಕ್ಕೆ ಮಕ್ಕಳ ಬೇಕು ಬೇಡಗಳನ್ನು, ಮಕ್ಕಳಿಗೆ ಪೂರಕವಾಗಿರುವಂಥ ಒಂದು ಇದನ್ನು ಒಂದು ಹ್ಯುಮ್ಯಾನಿಟೇರಿಯನ್ ಆದ ಒಂದು ಮಾನವೀಯವಾಗಿರ್ತಕ್ಕಂಥ ಒಂದು ಅಪ್ರೋಚನ್ನು ನಾವು ತಗೊಳ್ಳಿಕ್ಕೆ ನಮ್ಮ ಇಡೀ ವ್ಯವಸ್ಥೆ ಏನಿದೆಯಲ್ಲ ಅದು ಎಲ್ಲೋ ಒಂದು ಕಡೆ ಬಿಡ್ತಾ ಇಲ್ಲ. ಶಿಕ್ಷಕರು ಮನಸ್ಸು ಮಾಡಿದ್ರೂ ಅವ್ರಿಗೂ ಸಹ ಅದು ಎಲ್ಲ ನಾವು ಸಹ ಒಂದು ವ್ಯವಸ್ಥೆಯ ಭಾಗ ಆಗಿರೋದ್ರಿಂದ, ಅಂದರೆ ಇಲ್ಲಿ ನಿರ್ಧಾರಗಳು ತಪ್ಪಿಲ್ಲ, ನಿರ್ಧಾರಗಳ ಹಿಂದಿರುವ ಕುರು ಕುರುಡುತನ ತಪ್ಪಿದೆ. ನಿರ್ಧಾರ ಏನೋ ಈಗೆಲ್ಲರೂ ಸಹ ಸೇಮ್ ಗಿಳಿ ಕಥೆನ ಇಲ್ಲಿ ಅನ್ವಯಿಸಿದರೆ ಸರ್ಕಾರ ಮಾಡ್ತಿರ್ತಕ್ಕಂಥ ಯೋಜನೆಗಳು, ಕಾರ್ಯಕ್ರಮಗಳು, ವಿಚಾರಗಳು, ಮೀಟಿಂಗುಗಳು ಎಲ್ಲರೂ ಎವ್ರಿಬಡಿ is busy. ನೀವು ನೋಡಿ, ನನಗೆ since I worked from state level to school level ಕೆಲಸ ಮಾಡಿದ್ದೀನಿ ನಾನು. ನೀವು ಸ್ಟೇಟ್ ಆಫೀಸುಗಳಲ್ಲಿ ನೀವು ನೋಡಿದ್ರೆ ಒಬ್ರಿಗೂ ಬಿಡುವೇ ಇರಲ್ಲ ನಿಮಗೆ. ಬೆಳಗ್ಗೆ ಹೋಗ್ಬಿಟ್ರೆ ನಿಮಗೆ ರಾತ್ರಿ ಒಂಬತ್ತು ಗಂಟೆವರೆಗೂ ಒಂದಲ್ಲ ಒಂದು ಮೀಟಿಂಗಲ್ಲಿ ಬ್ಯುಸಿಯಾಗಿರ್ತಾರೆ, ಒಂದಲ್ಲ ಒಂದು ಚರ್ಚೆಯಲ್ಲಿ, ಒಂದಲ್ಲ ಒಂದು ರಿಪೋರ್ಟ್ ರೆಡಿ ಮಾಡ್ತಿರ್ತಾರೆ, ಒಂದಲ್ಲ ಒಂದು everybody is keep are busy. ತುಂಬ ಎಲ್ಲರೂ ವೇಗವಾಗಿ ಕೆಲಸ ಮಾಡ್ತಾಯಿದ್ದಾರೆ ಗಿಳಿಗಳಿಗೋಸ್ಕರವಾಗಿ. ಆದರೆ whether that type of busy urgency ಅದೇನಿದೆಯಲ್ಲ, ಅಷ್ಟೊಂದು ತುರ್ತಿನ ಕೆಲಸಗಳು ಬೇರೆ ಬೇರೆ ಲೆವೆಲ್ಗಳಲ್ಲಿ, ಸೇಮ್ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಸೇಮ್ ಬ್ಲಾಕ್ ಲೆವೆಲಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಸೇಮ್ ಕ್ಲಸ್ಟರ್ ಅಂತ ಇದೆ ಅಲ್ಲೂ ಮಾಡ್ತಾಯಿದ್ದಾರೆ, ಎಲ್ಲರೂ ಬ್ಯುಸಿ, ಟೀಚರ್ಸು ಬ್ಯುಸಿ. ಆದರೆ ಗಿಳಿನ ಕೇಳರೇ ಇಲ್ಲ.
ನಿಜವಾಗಿಯೂ ಕಲಿಸುವುದನ್ನ ಬಿಟ್ಟು ಎಲ್ಲವನ್ನೂ ಮಾಡ್ತೇವೆ.
That's what ಕಲಿಸೋದು ಅನ್ನೋದು. ಮತ್ತು ಅದು ತಪ್ಪೇ, ತಪ್ಪು ಪ್ರಯೋಗನೇ ಅದು. ನಾವು ಮತ್ತೆ ಯಾಕಂದರೆ ಗಿಳಿಗೆ ಕಲಿಸ್ಲಿಕ್ಕೆ ಸಹಾಯ ಮಾಡೋ ಥರದ್ದು ಅಂದಾಗ ನಾವು ಎಷ್ಟೋ ಸಾರಿ ಏನು ಮಾಡ್ತೀವಿ, ನಾವು ನಮ್ಮ ಪದಪ್ರಯೋಗಗಳು ಹೆಂಗಿರುತ್ತೆ ಅಂದರೆ, ಆ್ಯಸ್ if I give, ತಗೊಳ್ರಿ ಇದನ್ನು ಕೊಡ್ತೀನಿ, ಆ ಥರ ಅಲ್ಲ. Education learning is not like that. ತಗೊಳ್ರಿ ಇದು ಕೊಟ್ಟು, ನಾನು ಇದನ್ನು ಕೊಟ್ಟರೆ ಸರಿ ಇಸ್ಕೊಂಡ್ಬಿಡ್ತಾರೆ, ಆ ಥರ ನಾವು ಎಜುಕೇಷನ್ನ ಕೊಡೋಕ್ಕಾಗಲ್ಲ. ಕೊಡೋಕ್ಕಾಗತ್ತಾ? ಅದಕ್ಕೊಂದು ವಾತಾವರಣವನ್ನು ಸೃಷ್ಟಿ ಮಾಡಿ ಆ ಮಕ್ಕಳು ಕಲಿಯೋ ಥರ ಒಂದು ಒಂದು ಸನ್ನಿವೇಶ ಸೃಷ್ಟಿ ಮಾಡಿ ಶಿಕ್ಷಕ ಬ್ಯುಸಿಯಾಗಿರಬೇಕು. ಹೇಗೆ, ಯಾವ ರೀತಿಯಲ್ಲಿ ಬ್ಯುಸಿಯಾಗಿರಬೇಕು ಅಂದರೆ ಮಕ್ಕಳನ್ನು ಅವಲೋಕನ ಮಾಡೋದ್ರಲ್ಲಿ ಬ್ಯುಸಿ ಇರಬೇಕು, ಮಕ್ಕಳಿಗೆ ಸಹಾಯ ಮಾಡೋದ್ರಲ್ಲಿ ಬ್ಯುಸಿ ಇರಬೇಕು, ಮಕ್ಕಳನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಇರಬೇಕು, ಮಕ್ಕಳ ಒಂದು ಸ್ಪಂದನೆಯಲ್ಲಿ ಶಿಕ್ಷಕ ತೊಡಗಿಸ್ಕೋಬೇಕು, ಮನಸ್ಸು ನಿರಾಳವಾಗಿರಬೇಕು. ಯಾವಾಗ ನಾವು ಬ್ಯುಸಿಯಾಗಿರ್ತೀವಿ ನಮ್ಮ ನಿರ್ಧಾರಗಳು ಹಿಂಗೆ ಆಗ್ತವೆ, ಗಿಳಿ ಕತೆ ಥರನೇ ಆಗ್ತವೆ. ಎಲ್ಲ ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರನ್ನು ಸೇರಿಕೊಂಡು ಎಲ್ಲರೂ ತುರ್ತಾಗಿ ವೇಗವಾಗಿ ಹೆಚ್ಚು ಹಣ ಉಪಯೋಗಿಸಿ ಮಾಡುವಂತಹ ಕೆಲಸಗಳು ಶಿಕ್ಷಣಕ್ಕೆ, ಮಕ್ಕಳ ವ್ಯಕ್ತಿತ್ವಕ್ಕೆ ಪೂರಕವಾಗಿ ಅಲ್ಲಿ ಆಗ್ತಾ ಇದ್ದಾವ ಅನ್ನುವಂತಹ ಆ ನಿಂದಕರು ಅಂತ ಸ್ವಾಮೀಜಿಗಳು ಹೇಳಿದ್ರು. ಅವಾಗ ಅವ್ರಿಗೆ ಯಾರೂ ಕೇಳಿಸ್ಕೊಂತಿಲ್ಲ ಅಂತ. ಈಗಲೂ ಇದ್ದಾರೆ ಎಲ್ಲೋ ಹೇಳೋವಂಥವ್ರು, ಶಿಕ್ಷಕರಲ್ಲಿ ಇದ್ದಾರೆ ಎಷ್ಟೋ ಜನ, ಎಷ್ಟು ಜನ ಸಿಸ್ಟಮ್ ಹ್ಯಾಸ್ ಟು ಚೇಂಜ್. ಪೋಷಕರಿದ್ದಾರೆ ಸೆನ್ಸಿಬಲ್ ಆಗಿರೋವಂಥವ್ರು.
ಸಮಾಜದಲ್ಲಿರ್ತಕ್ಕಂಥ ನಾಗರಿಕ ಸಮಾಜದಲ್ಲಿರ್ತಕ್ಕಂಥವ್ರು ಎಷ್ಟೋ ಜನ ಇದ್ದಾರೆ. ಆದರೆ ಗಿಳಿಯ ಕತೆ ಥರನೇ ನಾವೆಲ್ಲರೂ ಸಹ ಕಿವುಡ್ರಾಗಿದ್ದೀವಿ. ವ್ಯವಸ್ಥೆ ಏನಾಗಿದೆ? It has become blind because of the objectives are good. Hey, we are doing correct. Of course you are doing correct, but the approach is not good, results are not good. Certainty, ಒಳ್ಳೆ ನಾನು ಹಿಂಗೆ ಮಾಡ್ತಿರೋದು ಸರಿ ಹೋಗೇ ಹೋಗುತ್ತೆ. ರಾಜ ತೀರ್ಮಾನ ತೊಗೊಂಡಿದ್ದು, ಪಂಡಿತರ ತೀರ್ಮಾನ ತೊಗೊಂಡಿದ್ದು, ಪ್ರತಿಯೊಬ್ಬರು ತೀರ್ಮಾನ ತೊಗೊಂಡಿದ್ದು, ಸರ್ಟನಿಟಿ ಒಳ್ಳೇದಾಗೇ ಆಗುತ್ತೆ. ಆದರೆ ಅದಾಗಿದ್ದೇ ಕ್ರೂಯಲ್ಲು, ಕ್ರೂರತನ ಆಗಿದ್ದದು. ಒಳ್ಳೆಯದೇನೆ ಮಾಡೋಕ್ಕೆ ಹೋಗಿದ್ದು ನಾವು, ಆಗಿದ್ದೇನಾಯಿತು? ಗಿಳಿ ಸತ್ತೇ ಹೋಯ್ತು. ಒಳ್ಳೆಯ ಉದ್ದೇಶಗಳು ಮಾನವೀಯತೆಯ ಸ್ಪರ್ಶ ಇಲ್ಲದೆ ಹೋದರೆ ಅದರ ಹಿಂದಿರುವಂತಹ ಕಾಳಜಿಗಳಲ್ಲಿ ಒಂದು ವಿಚಾರಗಳಲ್ಲಿ ಸ್ಪಷ್ಟತೆ ಇಲ್ಲ ಇಲ್ಲದೆ ಹೋದರೆ, ತತ್ವ ತತ್ವದಲ್ಲಿ ಸಿದ್ಧಾಂತದಲ್ಲಿ ಸ್ಪಷ್ಟತೆ ಇಲ್ಲದೆ ಹೋದರೆ ಮಕ್ಕಳ ಒಂದು ವ್ಯಕ್ತಿತ್ವ, ಮಕ್ಕಳ ಒಂದು ಭವಿಷ್ಯ ನಾಶ ಆಗುತ್ತೆ. ಅದರಿಂದ ಸಮಾಜ ಅಧೋಮುಖ ಅಧೋಗತಿಗೆ ಹೋಗುತ್ತೆ, ಇನ್ವೇರಿಯಬಲಿ ರಾಷ್ಟ್ರ ಹಿಂದಕ್ಕೆ ಹೋಗುತ್ತೆ. ಸೊ ಈ ದೃಷ್ಟಿಯಿಂದ ನೋಡಿದಾಗ ಯಾರೂ ಗಿಳಿನ ಸಾಯಿಸ್ಬೇಕು ಅಂತ ಹೊರಡಲಿಲ್ಲ, ಆದರೆ ಗಿಳಿ ಸತ್ತೋಯಿತು. ಅಲ್ಲಿ ಕಥೆಯಲ್ಲಿ nobody wanted to kill parrot, ಸಾಯಿಸಲೇಬೇಕಂತ ಹೋಗಲಿಲ್ಲ ಅವರು. ಅವ್ರು ಮಾಡೋದ್ರೆಲ್ಲದರಿಂದ ಅದೇ ಸತ್ತೋಯ್ತು ಅದು. ಸೊ ಇಲ್ಲೂ ಸಹ ನಮ್ಮ ವ್ಯವಸ್ಥೆಯಲ್ಲೂ ಸಹ ಯಾರೂ ಮಕ್ಕಳಿಗೆ ಹಾನಿ ಮಾಡಬೇಕು ಅಂತ ಹೋಗ್ತಿಲ್ಲ. ಯಾರೂ ಏನು ಕೆಟ್ಟವರಲ್ಲ. ಕತೆ ಥರನ ಕಥೆನ ಯಾಕೆ ಕೆಟ್ಟವರಲ್ಲ ಅಂತ ಹೇಳ್ತೀನಿ ನಾನು ಅಂದರೆ, ಕಥೆಯಲ್ಲಿ ನಮ್ಮ ಇಡೀ ಕಥೆಯನ್ನು ಟ್ಯಾಗರ್ ಅವ್ರು ಬರೆದ್ರೆ ಕನ್ನಡಿ ಥರ ಕೊಟ್ಟಿದ್ದಾರೆ ಅವರು. ಆ ದೃಷ್ಟಿಯಿಂದ ನಾನು ಅಲ್ಲಿ ರಾಜ ಕೆಟ್ಟವನಲ್ಲ ಅಂತ ಹೇಳಿದ್ದಷ್ಟೇ. ಅಲ್ಲಿಗೆ ಮೊದಲನೇ ಸೆಂಟೆನ್ಸ್ಗೆ ನಿಂತ್ಬಿಟ್ರೆ ನಾವು ಕೆಟ್ಟವನಂತಾನೆ ಹೇಳ್ಬೇಕಾಗತ್ತೆ. ಇಲ್ಲೂ ಸಹ ನಮ್ಮಲ್ಲಿರೋ ರಾಜರು ಇರ್ಬೋದು, ನಮ್ಮಲ್ಲಿರೋ ವ್ಯವಸ್ಥೆ ಇರ್ಬೋದು, ಯಾರೂ ಕೆಟ್ಟವರಲ್ಲ. Everybody is good, but their decisions are not rational. Their decisions and ಏನೋ thinking are not based on child child friendly or child centred approach, and they are not listening, they are not reflective. ಮಧ್ಯ ಮಧ್ಯ ನಿಂತು ಕೇಳಿ ಯಾರ್ಯಾರೋ ಹೇಳೋದನ್ನು ಕೇಳಿಸ್ಕೊಂಡು ವ್ಯವಸ್ಥೆಯನ್ನು ಕಟ್ಟುವಂತಹ ಒಂದು ಶ್ರಮ, ಆ ಒಂದು ಕಾಳಜಿಯನ್ನು ಅಲ್ಲಿ ಮಾಡ್ತಾ ಇಲ್ಲ. ಸೊ ಆದ್ದರಿಂದ ಗುಡ್ ಇಂಟೆನ್ಷನ್ಸ್ ವಿತೌಟ್ ಎಂಪತಿ, ನೋಡಿ ಈ ಸ್ಟೇಟ್ಮೆಂಟ್ ನೋಡಿ, good intentions without empathy can become violence. ಯಾವುದು ಹಿಂಸೆ ಅಂತ ಅನ್ನಿಸ್ಕೊಳ್ಳುತ್ತೆ ಅಂದರೆ, ಅನುಭೂತಿ ಇಲ್ಲದ ಒಂದು ನಿರ್ಧಾರಗಳು, ಅದು ಗಿಳಿಯ ಕಥೆನೇ ಇರಬಹುದು, ಶಿಕ್ಷಕಂದೇ ಇರಬಹುದು, ಆಡಳಿತಗಾರರದ್ದೇ ಇರಬಹುದು, ಅಥವಾ ಇನ್ಯಾವುದೇ ವ್ಯವಸ್ಥೆ ಇರಬಹುದು. ಅನುಭೂತಿ ಇಲ್ಲದ ಒಂದು ನಿರ್ಧಾರಗಳು ಏನಿದೆ ಹಿಂಸೆ ಅಂತ ಅನ್ನಿಸ್ಕೊಳ್ಳುತ್ತೆ. Education without listening becomes oppression. ಕೇಳಿಸಿಕೊಳ್ಳದೆ ನೀಡುವಂತಹ ಶಿಕ್ಷಣ ಅಥವಾ ಬೋಧನೆ ಅದೊಂದು ದಮನ, ದಮನಕಾರಿ. ನಾವು ಎಷ್ಟು ಸರಿ ಮಾಡ್ತೀವಿ, ಮಕ್ಕಳೇನೋ ಹೇಳಕ್ಕೆ ಹೊರಟಿರ್ತಾರೆ, ಕೇಳಿಸ್ಕೊಳ್ಳೋದೇ ಇಲ್ಲ. ಕೇಳಿಸಿಕೊಳ್ಳಲಾರದ ವ್ಯವಸ್ಥೆ ಏನಿದೆಯಲ್ಲ, ಮಕ್ಕಳನ್ನು ಕೇಳಿ ಗಿಳಿ ಕತೆ ಥರನೇ ನಾವು ಮಕ್ಕಳು ಹೇಳೋದನ್ನು, ಸಾರ್ ಅವ್ರು ಹೇಳಲ್ಲ, ಯಾಕೆ ಹೇಳಲ್ಲ ಅಂದರೆ ಹೇಳಕ್ಕೆ ಬಿಟ್ಟೇ ಇಲ್ಲ ನಾವು ಇದುವರೆಗೂ. ಒಂದನೇ ಕ್ಲಾಸಿಂದ ಬಿಟ್ಟರೆ ಅವ್ರು ಹೇಳ್ತಾರೆ ಹತ್ತನೇ ಕ್ಲಾಸಿಗೆ ಬಂದಾಗ. ಒಂಬತ್ತು ವರ್ಷ ಸದೆ ಬಡ್ದಿರೋದ್ರಿಂದ ಅವ್ರ ಬಾಯಲ್ಲಿ ಭಯ ಬರಲ್ಲ. ಅವರು ಟೀಚರ್ಸ್ ಮಾತಾಡಲ್ಲ, ನಾವು ಕರಿತೀವಿ ಅಂತ ಆಡಳಿತಗಾರರು ಹೇಳಿದ್ರೆ ಅವ್ರು ಮಾತಾಡೋಕ್ಕೆ ಬಿಟ್ಟಿದ್ದೀವ ನಾವು? ಅಭಿಪ್ರಾಯಗಳನ್ನ ಹೇಳ್ಕೊಳಕ್ಕೆ ಬಿಟ್ಟಿದ್ದೀವ? ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಬಿಟ್ಟಿದ್ದೀವ? ಇನೋವೇಷನ್ ಮಾಡೋಕ್ಕೆ ಬಿಟ್ಟಿದ್ದೀವ? ಯಾರೂ ತಡೆದಿಲ್ಲ ಅಂತ ಹೇಳ್ತೀವಿ ನಾವು. ತಡೆದಿಲ್ಲ ಅನ್ನೋದು ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದೀವಿ ಅನ್ನೋಕ್ಕೆ ಸಮ ಆಗಲ್ಲ. ತಡೆದಿಲ್ಲ ನಾವು, ಮಾಡೋಕ್ಕೆ ಬಿಟ್ಟಿಲ್ಲ. ಮಾಡ್ಲಿಕ್ಕೆ ಬೇಕಾದಂಥ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿಲ್ಲ ನಾವು. ಎಲ್ಲಿ ಮಾಡಿದ್ದೀವಿ ನಾವು ವ್ಯವಸ್ಥೆಯನ್ನು? ಸೊ ಯಾರೋ ಒಬ್ರಿಗೆ ನೋಡ್ತಾರೆ ಅವರು, ಯಾರಾದರೂ ಒಬ್ಬರು ಇದು ಒಂದು ಚಿಂತನೆ ಹೇಳಕ್ಕೆ ಹೋದರೆ ಆ ಚಿಂತನೆಯನ್ನು ಮುರುಟಿ ಹಾಕುವಂತಹ ಒಂದು, ಯಾಕಂದ್ರೆ ಕೇಳಿಸ್ಕೊಳ್ಳೋಕ್ಕೆ ಎಲ್ಲರೂ ಬ್ಯುಸಿ ಇದ್ದಾರಲ್ಲ, everybody is busy in their own ways, nobody want ಏನೋ is having time to listen. So ಈ ಒಂದು ಇದರಲ್ಲಿ ನೋಡಿದಾಗ designed education without listening learners, ನಾವೇ ವಿನ್ಯಾಸ ಮಾಡಿದ್ದೀವಿ ಏನೋ ಹಿಂಗೆ, ಹಾಂ ಸಿಲೆಬಸ್ ಎಲ್ಲ ವ್ಯವಸ್ಥೆನ ಡಿಸೈನ್ ಮಾಡಿದ್ದೀವಿ. We are not listening to the learners. So that is most important. Confused control without care. Control ಎಲ್ಲ ಇದೆ, ಕೇರ್ ಇಲ್ಲ ನಮಗೆ. Confused control. And also policies, deadlines, targets, inspections ಎಲ್ಲ ಇದ್ದಾವೆ. ಅಲ್ಲಿದ್ದಂಗೆ ಇನ್ಸ್ಪೆಕ್ಷನ್ಸ್ ಇದ್ದಾವೆ, ಪಾಲಿಸೀಸ್ ಇದೆ, ಡೆಡ್ಲೈನ್ಸ್ ಇದೆ, ಏ ಎಲ್ ಬಿ ಎ ಹಿಂಗೆಲ್ಲ ಫಿಲ್ ಮಾಡಿಬಿಡ್ಬೇಕು, ಎಲ್ಲವೂ ಇದ್ದಾವೆ, ಎವ್ರಿಥಿಂಗ್ is there, ಈ ಡೇಟ್ ಒಳಗೆಲ್ಲ ಆಗೋಗ್ಬಿಡ್ಬೇಕು. ಸೇಮ್ ಗಿಳಿ ಕಥೆಯಲ್ಲಿ ನೀವು ನೋಡಿದ್ರೆ ಎಲ್ಲ ತೀರ್ಮಾನ ತೊಗೊಂಡ್ಬಿಡ್ತಾರೆ, ಎಲ್ಲ ಆಗೋಗ್ಬಿಡುತ್ತೆ. But what is the result? So fear driven decisions, ಪೋಷಕರದೆಲ್ಲ ಭಯಾಧಾರಿತವಾದ ನಿರ್ಧಾರಗಳು. ಭಯ ಅವ್ರಿಗೆ, ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸಿದ್ರೆ ಹಾಳಾಗೋಗ್ಬಿಡ್ತಾನೆ, ಆಟ ಆಡೋಕ್ಕೆ ಬಿಟ್ಟರೆ ಹಾಳಾಗೋಗ್ಬಿಡ್ತಾನೆ, ಮಕ್ಕಳು ಆಟ ಆಡೋಕ್ಕೆ ಬಿಡದೇ ಇರೋಂಥ ಪೇರೆಂಟ್ಸ್ ಇದ್ದಾರೆ. ಯಾಕೆಂದರೆ ಫಿಯರ್, ಅವ್ರಿಗೆ ಫಿಯರ್ ಡ್ರಿವನ್ ಡಿಸಿಷನ್ಸ್ ಅವ್ರಿಗೆ.
ಅವರ ನಿರ್ಧಾರಗಳು ಹೇಗೆ ಅಂದರೆ, ಅಯ್ಯೋ ನನ್ನ ಮಗುನ ಆಟ ಆಡೋಕ್ಕೆ ಬಿಟ್ಬಿಟ್ರೆ, ಪ್ರಶ್ನೆ ಕೇಳೋಕ್ಕೆ ಬಿಟ್ಟರೆ, ಪಕ್ಕದ ಮನೆ ಮಗು ಜೊತೆ ಮಾತಾಡೋಕ್ಕೆ ಬಿಟ್ಟರೆ ನನ್ನ ಮಗು ಹಾಳಾಗ್ತಾನೆ, ದಡ್ಡ ಆಗ್ತಾನೆ, ಆ ಟೈಮಲ್ಲಿ ಓದ್ಕೊಂಡ್ಲಿ ಅವನು. ಸ್ಕೂಲಿಂದ ಬಂದರೆ ಇಮ್ಮಿಡಿಯೇಟು ಆ ಮಕ್ಕಳು ನೋಡಿದ್ರೆ ಬೇಜಾರಾಗುತ್ತೆ. ಸ್ಕೂಲೇ ಜಾಸ್ತಿ ನಮ್ಮದು, ಏಳು ಗಂಟೆ ಎಂಟು ಗಂಟೆ. ಫಿನ್ಲೆಂಡ್ ಅಂತ ದೇಶದಲ್ಲಿ ಬರೀ ಮೂರು ಗಂಟೆಯಿಂದ ನಾಲ್ಕು ಗಂಟೆ ಅಷ್ಟೇ ಸ್ಕೂಲ್ ಇರೋದು. ಬರೀ only four hours of schooling ಫಿನ್ಲ್ಯಾಂಡಲ್ಲಿ. Text syllabus text book is very thin, ತುಂಬ ಚಿಕ್ಕದು, ಭಾಳ ಕಡಿಮೆ. ನಮ್ಮಲ್ಲಿ ಒಂದು ಪಾಠ ತೆಗೀರಿ, ಆ ಥಿನ್ ಥಿನ್ ಕರಿಕ್ಯುಲಮ್ ಇದ್ರೂ ಆಳವಾಗಿ ಚರ್ಚೆ ಮಾಡ್ತಾರೆ ಅವರು. ಒಂದು ಗಂಟೆ ಇದೆ ಅಂದರೆ ಅಫ್ಕೋರ್ಸ್ ನಾವು ಕಂಪೇರ್ ಮಾಡೋಕ್ಕಾಗಲ್ಲ ಫಿನ್ಲ್ಯಾಂಡು ಇಲ್ಲಿ, but we can take some lessons. ಅಲ್ಲಿ ಏನು ಮಾಡ್ತಾರೆ ಅಂದರೆ ಕಲಿಯುವಂತಹ ವ್ಯವಸ್ಥೆ ಹೇಗಿರುತ್ತಂದರೆ ತುಂಬ ಆಳವಾಗಿ ಚರ್ಚೆ ಆಗುತ್ತೆ, ಕೂತ್ಕೊಂಡು ಚರ್ಚೆ ಮಾಡ್ತಾರೆ, ಡಿಸ್ಕಷನ್ ಮಾಡ್ತಾರೆ ಮಕ್ಕಳೆಲ್ಲ. ಇಲ್ಲಿ ಏನಂದರೆ ನಾವು ಸಂಪೂರ್ಣವಾಗಿ ಬೇಗ ಬೇಗ ಸಿಲೆಬಸ್ ಮುಗಿಸ್ಬೇಕು, ಇಷ್ಟು ದಪ್ಪ ಇದೆ. ಸೊ ಇದು ಈ ಒಂದು ಇದರಿಂದ ನಮ್ಮದು ಒಂದು ಕವರ್ ಮೈಂಡ್ಸೆಟ್ ಏನಿದೆ, ಟೀಚರ್ಸ್ ಇರ್ಬೋದು ಅಥವಾ ನಾವು ಯಾರೇ ಇರ್ಬೋದು, ಕವರ್ ಮೈಂಡ್ಸೆಟ್ ಎಲ್ಲ ಹೀಗಿರಬೇಕು. We are covering syllabus, we are un we are un we are not uncovering. Un uncover ಅಂದರೆ ನಾಲೆಡ್ಜ್ ಅಥವಾ ಅವರು ಒಂದು ಕ್ಯೂರಿಯಾಸಿಟಿಯನ್ನು ಅನ್ಕವರ್ ಮಾಡಬೇಕು. ಕ್ಯೂರಿಯಾಸಿಟಿ ಬಿಚ್ಚಬೇಕು, ಅದು ಹಾರಾಡಬೇಕು. ಗಾಳಿಪಟದ ಹಬ್ಬ ಮೊನ್ನೆ ಆಯಿತು, ಮಕ್ಕಳೆಲ್ಲ ಆರಿಸಿದ್ರು, ಎಲ್ಲ ಒಂದು ಸ್ವಲ್ಪ ಜನ, ತುಂಬ ಜನ ಆರಿಸೋದು ನೋಡಲಿಲ್ಲ ನಾನು. ಮಕ್ಕಳು ಗಾಳಿಪಟದ ಥರನೇ ಅಲ್ವಾ, ಹಾರಬೇಕಲ್ವ ಅವರು, ಹಾರಕ್ಕೆ ಬಿಟ್ಟರೆ ತಾನೇ ನಾವು. ಸೂತ್ರ ಹಿಡೀರಿ ಹಿಡೀರಿ ನೀವು, ಬೇಡ ಅಂತ ಹೇಳಲ್ಲ. ಭಯ ಏನು ಅಂದರೆ ಸೂತ್ರ ಇಲ್ಲ ನಮ್ಮ ಹತ್ರ ಅನ್ನೋ ಹತ್ರ ಭಯ ಎಲ್ಲರಿಗೂ. ಕ್ಲಾಸ್ ರೂಮ್ ಒಳಗಡೆ ನೀವು ತುಂಬ ಜನ ಹೇಳಿಲ್ಲ, controlled classes, controlled classes, silence ಅಂತ ನಾವು ಅಂತೀವ, ಅಥವಾ whether we are building trust, ಮಕ್ಕಳನ್ನು ವಿಶ್ವಾಸಕ್ಕೆ ತಗೊಂಡು ಪಾರ್ಟಿಸಿಪೇಷನ್ಗೆ ಅವಕಾಶ ಕೊಡ್ತೀವ, ಬರೀ ನಿಯಂತ್ರಣ ಮಾಡ್ತೀವ ನಾವು, ಕ್ಲಾಸ್ನ ಕಂಟ್ರೋಲ್ ಮಾಡ್ತೀವ ನಾವು. ಸಾರ್ ಅವರು ಒಂದು ಸ್ವಲ್ಪ ಬಿಟ್ಬಿಟ್ರೆ ಕಂಟ್ರೋಲಿಗೆ ಸಿಗಲ್ಲ, ಈ ಮಾತು ಎಲ್ಲ ಶಿಕ್ಷಕರು ಹೇಳೋದನ್ನು ಕೇಳಿದ್ದೀನಿ ನಾನು. ಅದರಲ್ಲಿ ನೀವು ನಂಬಿಕೆ ಇಟ್ಟರೆ ಗಿಳಿಯ ಕಥೆಯಲ್ಲಿ ನೀವು ಒಬ್ಬರು.
ಅವ್ರಿಗೆ ಏನು ಬೇಕಂತ ಕೊಟ್ಟರು ಅವ್ರು ನಂಬಿಕೆ ಇಟ್ಟ ಇರ್ತಾರೆ ಸರ್.
ಅವ್ರಿಗೆ ಪಾರ್ಟಿಸಿಪೇಷನ್, ಮೀನಿಂಗ್ಫುಲ್ ಪಾರ್ಟಿಸಿಪೇಷನ್ಗೆ ಅವಕಾಶ ಕೊಡ್ಬೇಕು, ಅವ್ರು ಭಾಗವಹಿಸ್ಬೇಕು, ಅವ್ರಿಗೆ
ಭಾಗವಹಿಸ್ಬೇಕು, ಅವ್ರು ಇನ್ವಾಲ್ವ್ ಮಾಡ್ಬೇಕು, ನಾವು ಕೊಡ್ಬೇಕು ಅವ್ರಿಗೆ.
ಇನ್ವಾಲ್ವ್ ಅಂದರೆ ಅವರವರೇ ಚರ್ಚೆ ಮಾಡೋ ಥರ ಮಾಡಬೇಕು. ನಮ್ಗೆ ಅದರಲ್ಲೆಲ್ಲ ನಂಬಿಕೆನೇ ಇರಲ್ಲ. ನೋಡಿ ಹೇಳ್ತೀನಿ, ಟೀಚ್ ಫಾಸ್ಟ್, ಬೇಗ ಬೇಗ ಫಾಸ್ಟ್ ಫಾಸ್ಟಾಗಿ ಬೋಧಿಸ್ಕೊಂಡು ಹೋಗ್ಬೇಕು ನಾನು. ಅದ್ರ ಬದಲು ಟೀಚ್ ಮೀನಿಂಗ್ಫುಲ್ಲಿ, ಅರ್ಥ ಆಗಿದೆಯಾ ಅದು ಇಂಪಾರ್ಟೆಂಟ್ ನನಗೆ. ಫಾಸ್ಟಾಗಿ ಪಾಠ ಮಾಡೋದು ಇಂಪಾರ್ಟೆಂಟ್ ಅಲ್ಲ.
Same method, say I as a teacher I use only same method. ಯಾವ ಮೆಥಡ್ ಅದು? ಪಾಠ ಓದ್ಕೊಂಬಂದೆ, ಪಾಠ ಮಾಡಿದೆ. Whether I am using multiple methods, there are so many methods. ನಾನೊಂದ್ಸರಿ ಒಂದು ಪಟ್ಟಿ ಮಾಡಿದ್ದೀನಿ ಅಲ್ಲ, ಒಂದು ಇದೇ ಇಲ್ಲೇ ಒಂದು ಸೆಷನಲ್ಲಿ ನಾನು ಹೇಳಿದೆ, more than eighty ninety methods are there. ಎಂಬತ್ತರಿಂದ ತೊಂಬ ನೂರವರೆಗೂ ಮೆಥಡ್ಸ್ ಇದ್ದಾವೆ. If you are a teacher, if you want to try new methods, there are hundreds of methods if you are open. Marks define success. ನಮಗೇನು ನಮಗೆ ಏನು ಅಂದರೆ ಅಂಕಗಳು ಯಶಸ್ಸಿನ ಅಳತೆಗೋಲುಗಳು ಅಲ್ಲ. Growth is the indicator of success. ವಿಕಾಸ ಏನಿಲ್ಲ. ಸೊ ಅದರಿಂದ ಎರಡು ನಿಮಿಷ ಟೈಮ್ ಇದೆ ನಿಮ್ಗೊಂದು ಸ್ಮಾಲ್ ಸಣ್ಣ ಹೋಮ್ವರ್ಕು, ಸಣ್ಣ ಸುಮ್ಮನೆ ಥಾಟ್, ನೀವು ನೀವು ಮಾಡಿದ್ರೆ ಮಾಡಿರಿ, ಬಿಟ್ಟರೆ ಬಿಡ್ರಿ. ನೀವು ನಿಮ್ಮ ಒಂದು ಟೀಚರ್ ಜರ್ನಿಯಲ್ಲಿ ಯಾವ ಒಂದು ಅಂಶನ ನಿಲ್ಲಿಸ್ಲಿಕ್ಕೆ ಬಯಸ್ತೀರಾ? ಗಿಳಿ ಕತೆ ಕೇಳಿದ್ರಿ, ಚರ್ಚೆ ಮಾಡಿದ್ವಿ ನಾವು, ಸಾರ್ ಗಿಳಿದೆಲ್ಲ ನೋಡಿದ್ವಿ, ಭಾಳ ಬೇಜಾರಾಯಿತು, ನಮ್ಮ ಬಗ್ಗೆ ನಮಗೂ ಸ್ವಲ್ಪ ಕನ್ನಡಿಯನ್ನು ಇಟ್ಕೊಂಡಿದ್ದೀವಿ ನಾವು ಅಂತ ಅನಿಸಿದರೆ ಯಾವ ಒಂದನ್ನು ನೀವು ನಿಲ್ಲಿಸ್ ನಿಲ್ಸೋಕ್ಕೆ ಪ್ರಯತ್ನ ಮಾಡ್ತೀರಿ? ಗಿಳಿ ಕಥೆಯನ್ನು ಇಟ್ಕೊಂಡು, ಇವತ್ತಿನ ಚರ್ಚೆ ಇಟ್ಕೊಂಡು, ಯಾವ which is the one practice that you want to stop? ಇಲ್ಲ ಸರ್, ಅದನ್ನು ನಾನು ನಿಲ್ಲಿಸ್ತೀನಿ, ಅದನ್ನು ಇನ್ಮೇಲೆ ನಾನು ಟೀಚರಾಗಿ ಅದನ್ನು ಮಾಡಲ್ಲ ನಾನು. What is that? ಒಂದು ಬರೀರಿ, ನಿಮ್ಗೆ ನನಗೆ ಹೇಳದೇ ಇದ್ರೂ ಪರವಾಗಿಲ್ಲ, ಮತ್ತೆ ಬರೀ. What is the one practice you start? Sir ಇದನ್ನು ನಾನು ಒಂದು ಮಾಡ್ತೀನಿ, ನಾನು ಇದನ್ನು ಇದು ನಿಲ್ಲಿಸ್ತೀನಿ, ಇದನ್ನು.